ನೋಡಿ, ನಂದಿಕೊಟ್ಟೂರು ಆದ ತಕ್ಷಣ ಇಲ್ಲಿ ತುಂಬ ವೆಹಿಕಲ್ಸ್ ನಿಂತಿದ್ವು. ನೋಡಿದ್ರೆ ಮೆಡಿಕಲ್ ಟ್ರೀಟ್ಮೆಂಟ್ ಇದೆ. ಎಲ್ಲಿದ್ರಮ್ಮ ಅವರು? ನಮ್ಮ ಮಲ್ಲಯ್ಯಮ್ಮ ಅವರು ಬ್ಯಾಂಡೇಜ್ ಹಾಕ್ಸಂತಿದ್ದಾರೆ. ಬರೀ ಕಾಲಲ್ಲಿ ಹಿಡಿದಿದ್ದಾರೆ ಅವರು. ಅವರೆಲ್ಲಾರಮ್ಮ? ಅವರೆಲ್ಲ ಹುಡುಗರು ಹುಡುಗರು ಎಲ್ಲಾರಮ್ಮ?
ನನಗೆ ಪಾದ ಮೊಣಕಾಲು ನೋವು ತುಂಬ ನೋಯ್ತಾ ಇತ್ತು. ನಾನು ಮಸಾಜ್ ಮಾಡ್ಕೊಳೋಣ, ಸ್ವಲ್ಪ ರಿಲೀಫ್ ಇರುತ್ತೆ ಅಂತ ಹೇಳ್ಕೊಂಡು ಅವ್ರಿಗೆ ಕೇಳಿದೆ. ಅವರು ಏನೂ ಮಾತಾಡದೆ ಒಪ್ಕೊಂಡು ಮಸಾಜ್ ಮಾಡ್ತಾಯಿದ್ರು. ತುಂಬಾ ರಿಲೀಫ್ ಅನ್ನಿಸ್ತಾ ಇತ್ತು. ಬಟ್ ಅವರು ಸೇವೆನ ಏನು ಹೇಳಬೇಕು ಗೊತ್ತಿಲ್ಲ. ಅವ್ರು ನನಗೆ ದೇವ್ರ ರೂಪನೇ ಅಂತ ಅಂದ್ಕೊಂಡು.
సార్, నేను అగైనెస్ట్ మనిషిని అగైనెస్ట్గా వెళ్ళిపోయినాం. వస్తూనే ఉన్నారు, వస్తూనే ఉన్నారు. వాళ్ళకే ఇచ్చి వాళ్ళే చేసుకోమంటే వాళ్ళే చేసుకున్నారు. ఓన్లీ మసాజ్ టాబ్లెట్స్ పెట్టేసాము, ఇదంతా నడుస్తూనే ఉంది. ఆడికి టేబుల్ తీసేస్తే కింద కూర్చొని చేసుకో.
ನನ್ನ ಹಾಗೆ ಸಾಕಷ್ಟು ಪಾದಯಾತ್ರಿಗಳು ಮಸಾಜ್ ಮಾಡಿಸ್ಕೊಂಡ್ರು, ಕಾಲನ್ನು ನೀಗಿಸ್ಕೊಂಡ್ರು. ಚಿಕ್ಕ ಮಕ್ಕಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಅವ್ರಿಗೆ ಸ್ವಲ್ಪ ರಿಲೀಫ್ ಆಗಿ ಇರುತ್ತೆ ಅಂತ ಅಂದ್ಕೊಂಡು ಪಾದ ಅಂದರೆ ಮಸಾಜ್ ಮಾಡಿಸ್ಕೊತಾಯಿದ್ರು. ಅಲ್ಲಿ ಡಾಕ್ಟ್ರ್ ಕ್ಯಾಂಪು, ಅವ್ರಿಗೆ ಯಾರೋ ಭಕ್ತರು ಅಥವಾ ಸೇವಿಗಳು ಹಣ್ಣುಗಳನ್ನು ಕೊಡ್ತಾಯಿದ್ರು. ನೋಡ್ಬೋದು, ತುಂಬಾ ತುಂಬ ಒಂದು ಕ್ಯಾಂಪ್ ಟೈಪು ಅವರು ವ್ಯವಸ್ಥೆ ಮಾಡಿಕೊಂಡು ಎಲ್ಲರಿಗೂ ಮಸಾಜ್ ಮಾಡಿ ನೀಗ್ತಾಯಿದ್ರು. ಸ್ವಲ್ಪ ರಿಲೀಫ್ ಇರುತ್ತೆ ಅವ್ರಿಗೆ, ಸ್ವಲ್ಪ ಕೈ ಕಾಲೆಲ್ಲ ಹಿಡಿದಿದ್ದು ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬೋದು ಇದನ್ನೆಲ್ಲ. ಇದನ್ನು ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಎಲ್ಲರೂ ಅದರ ಸದುಪಯೋಗ ತಗೊಂಡ್ರು ಅಂತಲೇ ಹೇಳ್ಬೋದು. ಇದಾಗಿ ಮುಂದೆ ಹೋದ್ಮೇಲೂ ನಮಗೊಂದು ಇದೇ ಥರ ಮೆಡಿಕಲ್ ಕ್ಯಾಂಪು ಸಿಕ್ತು. ಇದು ನಂದಿ ಕೊಟ್ಟೂರು ಕ್ರಾಸ್ ಮಾಡಿ ಅದಾದಮೇಲೆ ಈ ಮೆಡಿಕಲ್ ಕ್ಯಾಂಪು ನಮಗೆ ಸಿಕ್ಕಿದ್ದು. ಇದಾಗಿ ಒಂದು ಹಾಫ್ ಆನ್ ಅವರ್ ಒನ್ ಅವರ್ಗೆ ಮತ್ತೆ ಹೋಗಿ ನಾವು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹಂಗೆ ಮುಂದೆ ಹೋಗ್ತಾಯಿದ್ವಿ. ಅಲ್ಲಿ ಮತ್ತೆ ಇನ್ನೊಂದು ಮೆಡಿಕಲ್ ಕ್ಯಾಂಪು ಇತ್ತು, ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ.
దానికి లెఫ్ట్
ನಂದಿಕೊಟ್ಟೂರು ದಾಟ್ಕೊಂಡು ಹಂಗೆ ಮುಂದೆ ಸಾಗ್ತಾ ಇದ್ವಿ ಹೈವೇಯಲ್ಲಿ. ಅಲ್ಲೇ ಪಕ್ಕದಲ್ಲಿ ಸ್ನಾನಕ್ಕೆಲ್ಲ ವ್ಯವಸ್ಥೆ ಮಾಡಿ ದಾಸೋಹಕ್ಕೂ ವ್ಯವಸ್ಥೆ ಮಾಡಿದರು. ನಂದಿಕೊಟ್ಟೂರು ದಾಟಿ ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ರೆಸ್ಟ್ ಮಾಡಿ ಹಂಗೆ ನಾವು ಕಂಟಿನ್ಯೂ ಮಾಡ್ತಾಯಿದ್ವಿ. ಒನ್ ಅವರ್ ವಾಕ್ ಮಾಡಿಬಿಟ್ಟು ಮತ್ತು ಅಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ನಾವು ಜರ್ನಿನ ಹಾಗೆ ಕಂಟಿನ್ಯೂ ಮಾಡಿದ್ವಿ. ಇದು ಡೇ ಫೋರ್ತ್ ಈವ್ನಿಂಗ್ ಟೈಮಲ್ಲಿ.
ಏನಿದೆ? ಯಾವ ಏನು ಕಡಲೆಕಾಯಿ ಬೀಜ ಕೊಟ್ಟಿದ್ದಾರೆ.
ಇಲ್ಲಿ ನೋಡ್ತಿರ್ಬೋದು ನೀವು, ಒಂದಿಬ್ಬರು ವೃದ್ಧರು ದಾರಿಯಲ್ಲಿ ಹೋಗೋ ಪಾದಯಾತ್ರಿಗಳಿಗೆ ಮಸಾಜ್ ಮಾಡಿಸ್ಕೊಳ್ಳಿ, ಟ್ರೀಟ್ಮೆಂಟ್ ತಗೊಳ್ಳಿ, ರೆಸ್ಟ್ ತಗೊಳ್ಳಿ ಅಂತೇಳಿ ಕೈ ಮಾಡಿ ಬೀಸಿ ಬೀಸಿ ಕರೆದು ಹೇಳ್ತಿದ್ದಾರೆ. ಅಂದರೆ ಅವರ ಆ ಡೆಡಿಕೇಶನ್ ನೋಡಬೇಕು. ಸುಡು ಸುಡೋ ಬಿಸಿಲು, ಎಷ್ಟು ಬಿಸಿಲು ಅಂದರೆ ಒಂದು ಫಾರ್ಟಿ ಡಿಗ್ರಿ ಇರ್ಬೋದು. ಅಷ್ಟು ಬಿಸಿಲಲ್ಲಿ ವೃದ್ಧರು ನೋಡೋಕೆ ತುಂಬ ವಯಸ್ಸಾಗಿದೆ. ಅವರು ದಾರಿಯಲ್ಲಿ ನಿಂತು ಬಿಸಿಲನ್ನು ಲೆಕ್ಕಿಸದೆ ಭಕ್ತರಿಗೆ ಹೋಗಿ ಇಲ್ಲಿ ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ತಗೊಳ್ಳಿ, ಅನ್ನದಾನ ಇದೆ, ರೆಸ್ಟ್ ತಗೊಳ್ಳಿ ಅಂತೇಳಿ ಪ್ರತಿಯೊಬ್ಬರಿಗೂ ಕರೆದು ಕರೆದು ಹೇಳ್ತಿದ್ದಾರೆ. ಕಾಲಿಗೆ ಮಸಾಜ್ ಮಾಡಿಸ್ಕೊಳ್ಳಿ, ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ನೋಡ್ಬೋದು, ಅವರೇ ಅವ್ರದ್ದೇ ಆದಂಥ ಒಂದು ಇಲ್ಲಿ ಮೆಡಿಕಲ್ ಕ್ಯಾಂಪು ಆಗಿತ್ತು. ಅವರು ಎಲ್ಲ ಥರದ ಟ್ರೀಟ್ಮೆಂಟು, ಕಾಲು ನೋವು ಆಗಿರ್ಬೋದು, ಬ್ಯಾಂಡೇಜ್ ಮಾಡೋದಾಗಿರ್ಬೋದು. ಮಲ್ಲಯ್ಯಮ್ಮ ಅವರು ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಅವ್ರಿಗೇನೋ ಸ್ನಾನ ಮಾಡಿದ್ಮೇಲೆ ಅದೆಲ್ಲ ಆ ನೀರೆಲ್ಲ ಒಳಗಡೆ ಎಂಟ್ರಾಗಿತ್ತು. ಹಂಗಾಗಿ ಮತ್ತೆ ಅದನ್ನ ಫುಲ್ ಬ್ಯಾಂಡೇಜ್ ಮಾಡ್ಕೊತವ್ರೆ. ಅದು ನೀರೆಲ್ಲ ಹೊರಗೆ ತೆಗೆದು ಕ್ಲೀನಾಗಿ ಬ್ಯಾಂಡೇಜ್ ಮಾಡಿಕೊಂಡ್ರೆ ನಡೆಯೋಕ್ಕೆ ಈಸಿ ಆಗ್ಬೋದು ಅಂತೇಳಿ. ಅವರು ಬರಿಗಾಲಲ್ಲಿ ನಡೆಯೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ನೋಡ್ತಿರ್ಬೋದು ನೀವು, ಈ ಹೆಣ್ಮಕ್ಳಿಗೆ ಬೇರೆ ರೂಮ್ಸು ಮತ್ತು ಗಂಡು ಮಕ್ಳಿಗೆ ಬೇರೆ ರೂಮ್ಸ್ ಮಾಡಿದ್ದಾರೆ. ಮತ್ತು ಮೆಡಿಕಲಲ್ಲಿ ಟ್ಯಾಬ್ಲೆಟ್ಸು ಕೊಡ್ತಿದ್ದಾರೆ, ಆಯಿಲು, ಪೇನ್ ಕಿಲ್ಲರ್ ಆಯಿಲು ಕೊಡ್ತಿದ್ದಾರೆ. ಪಕ್ಕದಲ್ಲೇ ಅವರು ಚಿಕ್ಕದಾಗಿ ಇಲ್ಲಿ ಅನ್ನದಾಸೋಹನೂ ಏರ್ಪಡಿಸಿದ್ದಾರೆ. ಟೀನೂ ಕೊಡ್ತಾಯಿದ್ರು. ನಾನು ಟೀ ಕುಡಿದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಸಾಯಂಕಾಲದ ಪಾದಯಾತ್ರೆ ಹಂಗೆ ಕಂಟಿನ್ಯೂ ಆಗಿ ಮುಂದಕ್ಕೆ ಮಾಡಿದ್ವಿ. ದಾರಿಲಿ ನೋಡ್ಬೋದು ಒಂದು ಎನ್ ಎಚ್ ರೋಡು. ಪಾದಯಾತ್ರೆ ಮಾಡ್ಬೇಕಾದ್ರೆ ನಮಗೆ ತಿನ್ನೋಕ್ಕೆ ಏನು ಕೊರತೆ ಇರಲ್ಲ. ಅಂದರೆ ಬಿಸಿಲಿಗೆ ಜಾಸ್ತಿ ಹೀಟ್ ಆಗ್ಬಾರ್ದು ಅಂತೇಳಿ ಕಲ್ಲಂಗಡಿ ಹಣ್ಣು ಕೊಡೋದು, ದ್ರಾಕ್ಷಿ ಕೊಡೋದು, ಈ ಥರ ತುಂಬ ಕಡೆ ಅಲ್ಲಲ್ಲಿ ಭಕ್ತರು ಈ ಹಣ್ಣುಗಳನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಕರೆದು ಕರೆದು ಕೊಡ್ತಾರೆ. ನಾವು ಇನ್ನು ಇವಾಗ ಇಲ್ಲಿ ಜೋಪಡ್ ಬಂಗ್ಲಾ ಅಂತ ಬರುತ್ತೆ. ಜೋಪಡ್ ಬಂಗ್ಲಾಗೆ ನಾವು ಸರ್ವಿಸ್ ರೋಡ್ ತಗೊಂಡ್ವಿ. ಎನ್ ಎಚ್ ರೋಡ್ ಬಿಟ್ಬಿಟ್ಟು ಹಂಗೆ ಹೋಗ್ತಾ ಇದ್ದೀವಿ ಜೋಪಡ್ ಬಂಗ್ಲಾಗೆ. ಮರಗಾಲಿಂದ ನಡೆಯುವವರು ಅವರು ಅದೊಂದು ವೀಡಿಯೋ ಮಾಡಿದ್ವಿ, ಅದು ಯೂಟ್ಯೂಬಲ್ಲಿ ಹಾಕಿದ್ದೀರಾ ಅಂತ ಕೇಳಿದರು. ನಾವು ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮ ಚಾನಲ್ ಇನ್ಫಾರ್ಮೇಷನ್ ಎಲ್ಲ ಕೊಟ್ವಿ. ಅವರು ಯೂಟ್ಯೂಬ್ ಅಪ್ಲೋಡ್ ಆಗಿರೋದು ನೋಡಿ ತುಂಬಾ ಖುಷಿಪಟ್ಟರು. ನಾನು ಎರಡನೇ ದಿನದ ಮಧ್ಯಾಹ್ನದ ಹೊತ್ತು ಅವ್ರಿಗೆ ವೀಡಿಯೋನ ಹಾಕಿದ್ದೆ. ಅದನ್ನು ಅವ್ರಿಗೆ ನನ್ನ ಚಾನಲ್ ಓಪನ್ ಮಾಡಿ ಅವರಿಗೆ ಕೊಟ್ಟೆ. ಅವರು ನಮ್ಮ ಸ್ನೇಹಿತರ ಜೊತೆ ಹಂಚ್ಕೊತೀವಿ ಅಂತೇಳಿ ಹೇಳಿ ತುಂಬ ಖುಷಿಯಾಗಿ ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾಯಿದ್ರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮದು ನಾಲ್ಕನೇ ದಿನದ ಪಾದಯಾತ್ರೆ. ಸುಮಾರು ಇವತ್ತು ಒಂದು ನಲವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದೀವಿ. ಕರ್ನೂಲ್ ದಾಟಿದ ಮೇಲೆ ನಂದಿಕೊಟ್ಟೂರು, ಬ್ರಹ್ಮಕೊಟ್ಟೂರು, ನಂದಿಕೊಟ್ಟೂರು ದಾಟ್ಕೊಂಡು ಇವಾಗ ಜೋಪಟ್ ಬಂಗ್ಲಾ ಅಂತೇಳಿ ಇಲ್ಲಿ ಒಂದು ದೊಡ್ಡ ಕೆನಲ್ ಹೋಗುತ್ತೆ, ತೋರಿಸ್ತೀನಿ. ಇಲ್ಲಿಂದ ಆತ್ಮಕೂರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ವೆಂಕಟಾಪುರ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ನಾವು ಆಲ್ಮೋಸ್ಟ್ ಆಲ್ ಆತ್ಮಕೂರ್ಗೆ ರೀಚ್ ಆದರೆ ಆಲ್ಮೋಸ್ಟ್ ಆಲ್ ವೆಂಕಟಾಪುರಕ್ಕೆ ರೀಚ್ ಆದಂಗೆ. ಅಲ್ಲಿಂದ ಬೆಟ್ಟದಲ್ಲಿ ಫುಲ್ ಟ್ರಕ್ಕಿಂಗ್ ಇರುತ್ತೆ. I mean ನಮ್ಮ ಪಾದಯಾತ್ರೆ ಎಲ್ಲ ಬೆಟ್ಟದಲ್ಲಿ ಸಾಗುತ್ತೆ. ಫುಲ್ ಕಾಡು ಥರ ಇರುತ್ತೆ. ಅದು ಬೆಟ್ಟ ಅಂದರೆ ನಾರ್ಮಲ್ ಬೆಟ್ಟ ಅಲ್ಲ. ಈ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಮಾತ್ರ, ಅಂದರೆ ಶಿವರಾತ್ರಿಯಿಂದ ಯುಗಾದಿವರೆಗೂ ಮಾತ್ರನೇ ಆ ಒಂದು ಬೆಟ್ಟದ ದಾರಿ ಅಲೋ ಇರುತ್ತೆ. ಬೇರೆಲ್ಲ ಟೈಮಲ್ಲಿ ಅಲ್ಲಿ ಯಾರು ಒಬ್ಬರೂ ಹೋಗಲ್ಲ. ಅಲ್ಲೆಲ್ಲ ಅದು ನಲ್ಲಮಲ್ಲ ಫಾರೆಸ್ಟು, ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವು ಇವಾಗ ಆಲ್ಮೋಸ್ಟ್ ಆಲು ಜೋಪಡ್ ಬಂಗ್ಲಾ ಅಂದರೆ ನಿಯರ್ ಟು ಶ್ರೀಶೈಲಂ ಆಗಿದ್ದೀವಿ. ಇನ್ನು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಫಾರ್ಟಿ ಕಿಲೋಮೀಟ್ರ್ ಹೋದರೆ ನಾವು near to Venkatapura. Most probably ನಾವು ನಾಳೆ ರೀಚ್ ಆಗ್ತೀವಿ. ನೋಡೋಣ, ನಮ್ಮ ಹುಡುಗರೆಲ್ಲ ತುಂಬ ಟೈರ್ಡ್ ಆಗಿದ್ದಾರೆ. ನಾವು ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ನಮ್ಮ ಪಾದಯಾತ್ರೆನ ಮಾಡ್ತಾಯಿದ್ದೀವಿ. ನೀವು ನೋಡ್ತಿರ್ಬೋದು, ಸುಮಾರು ಅಂದರೆ ಲಕ್ಷ ಲಕ್ಷ ಲಕ್ಷಗಟ್ಟಲೆ ಜನರು ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಪಾದಯಾತ್ರೆ ಮಾಡಬೇಕಾದ್ರೆ ಇವನ್ ಒಬ್ಬ ಭಕ್ತರಿಗೂ ಪ್ರಾಬ್ಲಮ್ ಆಗಬಾರ್ದಂತೇಳಿ ಎಷ್ಟೆಲ್ಲ ಅನ್ನದಾನ, ನೀರು ಕೊಡೋದಾಗಿರ್ಬೋದು, ಮಜ್ಜಿಗೆ, ಮೆಡಿಕಲ್ ಟ್ರೀಟ್ಮೆಂಟು, ರೆಸ್ಟ್ ತಗೊಳ್ಳೋಕ್ಕೆ ಟೆಂಟ್ಗಳು, ಈ ಪಾದಯಾತ್ರಿಗಳಿಗೆ ಸೇವೆ ಮಾಡದೆ ನೋಡೋದೇ ಒಂಥರ ಖುಷಿ ಕೊಡುತ್ತೆ. ಅಂತಿಂಥ ಖುಷಿ ಅಲ್ಲ ಅದು. ಈ ಏನಂದರೆ ಈ ಮಟ್ಟಕ್ಕೆ ಭಕ್ತರು ಇದ್ದಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡ್ಕೊಳ್ಳೋಕ್ಕೆ ಎಷ್ಟು ದೂರ ದೂರದಿಂದ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಇಂತಿಷ್ಟು ಪ್ರಾಬ್ಲಮ್ ಬರಬಾರ್ದಂತೇಳಿ ಎಷ್ಟೋ ಭಕ್ತರು ರೋಡ್ ರೋಡಲ್ಲಿ ನಿಂತು ಊಟ ಮಾಡ್ಕೊಂಡು ಹೋಗಿ, ರೆಸ್ಟ್ ಮಾಡ್ಕೊಂಡು ಹೋಗಿ ಅಂತೇಳಿ ಕರೆದು ಕರೆದು ಕೈ ಹಿಡಿದು ಕುಂದ್ರಿಸ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಒಂದು ಮಾತ್ರ ಹೇಳ್ಬೋದು, ಇದೆಲ್ಲ ಮಲ್ಲಯ್ಯನ ಮಹಿಮೆ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಿಮೆ. ಭಕ್ತಿ ನಂಬಿಕೆ ಬಿಟ್ಟು ಮತ್ತೊಂದಿಲ್ಲ ಅನಿಸುತ್ತೆ. ಇವತ್ತು ನಮ್ಮ ಪಾದಯಾತ್ರೆ ನಾಲ್ಕನೇ ದಿನ. ನಮ್ಮೂರಿಂದ ಅಂದರೆ ನಾನು ಆಗಲೇ ಹೇಳಿದ ಹಾಗೆ ಮುಷ್ಟೂರು, ನಮ್ಮೂರು ಮಾನ್ವಿ ತಾಲೂಕು, ರಾಯಚೂರು ಡಿಸ್ಟ್ರಿಕ್ಟ್. ನಮ್ಮೂರಿಂದ ನಮ್ಮ ಮಾವ ಪಾದಯಾತ್ರೆ ಬಂದಿದ್ದಾರೆ. ಅದು ಬರಿಗಾಲಲ್ಲಿ. ತುಂಬ ಗಾಯ ಗಾಯಗಳಾಗಿದ್ದಾವೆ. ಮಲ್ಲಯ್ಯ ಮಾವರು ಬರಬೇಕು ಮುಂದ್ಗಡೆ, ಬರಿಗಾಲಲ್ಲಿ ಬಂದಿದ್ದಾರೆ. ತುಂಬ ಅಂದರೆ ತುಂಬಾ ಅವ್ರಿಗೆ ಗಾಯ ಎಲ್ಲ ಆಗಿದೆ. ಆದ್ರೂ ಎಡೆಬಿಡದೆ ನಾವೆಷ್ಟೇ ಸಜೆಸ್ಟ್ ಮಾಡಿ ಆಟೋಕ್ಕೆ ಹೋಗು ಅಂತ ಹೇಳಿದ್ರು ಇಲ್ಲ ಇಲ್ಲ ನಾನು ಹೋಗೋದಾದರೆ ಬರಿಗಾಲಲ್ಲೇ ನಡಿಬೇಕು, ಇಲ್ಲಾಂದರೆ ಇಲ್ಲ ಅಂತ ನಮ್ಮ ಮಲ್ಲಯ್ಯ ಮಾವನವ್ರು ನಡೀತಿದ್ದಾರೆ. ಅವ್ರ ಭಕ್ತಿ, ಅವ್ರ ಸಸ್ಟೈನಬಿಲಿಟಿ ನೋಡಿದ್ರೆ ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ. It's mesmerising, ಅದ್ಭುತ, ಅತ್ಯದ್ಭುತ. ಇಲ್ಲಿ ಹೇಳೋಕ್ಕಾಗಲ್ಲ, ನೋಡಬೇಕು, ನೋಡಿ ಕಣ್ ತುಂಬ್ಕೊಬೇಕಷ್ಟೇ, ಅದು ಮಾತ್ರ ಹೇಳ್ಬೋದು. ನಾನು ಮೂರನೇ ವರ್ಷದ ಮಲ್ಲಯ್ಯನ ದರ್ಶನ ಪಡ್ಕೊಳ್ಳೋಕ್ಕೆ ತುಂಬ ತುಂಬ ಎಕ್ಸೈಟ್ ಆಗಿದ್ದೇನೆ. ನನ್ನ ಜೊತೆಗೆ ನಮ್ಮೂರಿನ ಪ್ಯಾಟಪ್ ಗೌಡ್ರು ಇದ್ದಾರೆ ಇಲ್ಲಿ, ನಮ್ಮ ಅಳಿಯ ಸುನೀಲು ತುಂಬಾ ಸಪೋರ್ಟ್ ಮಾಡಿದ್ದಾರೆ, ತಿರುಮಲ, ನಮ್ಮ ಶ್ರೀನಿವಾಸ್ ಮಾವ ಹಿಂದ್ಗಡೆ ಬರ್ತಿದ್ದಾನೆ. ನಮ್ಮ ಆರು ಜನದ ಗ್ಯಾಂಗ್ ಕಂಟಿನ್ಯೂ ಡೇ ಒನ್ನಿಂದ ಇದೇ ಥರ ಇದೆ, ಯಾರು ಒಬ್ರನ್ನೊಬ್ಬರು ಬಿಟ್ಟಾಗಲಿಲ್ಲ. ಒಂದು ಮಾತ್ರ ಹೇಳ್ಬೋದು, ಈ ಸಾರಿ ಪಾದಯಾತ್ರ memorable in my life. So I am enjoying each and every moment. I know it will not come again, so that's why I am enjoying in the way whatever it can be. So I I don't know what to tell. Uh, it's a different level of feeling I am getting. ಅದ್ಭುತ ಅಷ್ಟೇ ಹೇಳ್ಬೋದು. ನೋಡೋಣ ಮುಂದೆ ಮುಂದೆ ನಮ್ಮ ಪಯಣ ಹೆಂಗೆ ಸಾಗುತ್ತೆ. ಇನ್ನೂ ಒಂದೂವರೆ ಎರಡು ದಿನ ನಮ್ಮ ಪಯಣ ಬಾಕಿ ಇದೆ. ಎಲ್ಲ ಅಪ್ಡೇಟ್ಸು ನಿಮಗೆ ಕೊಡ್ತಾ ಹೋಗ್ತೀನಿ. ನೀವು ನಮ್ಮ ಚಾನಲ್ಲು ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.